ಬಿಜೆಪಿ ಇದೆ, ಆಮೇಲೆ ಇಂಡಿಪೆಂಡೆಂಟ್ ಪಕ್ಷ ಆಮ್ ಆದ್ಮಿ ಪಾರ್ಟಿ ಇದೆ. ಯಾವ ತರ ಕಾಣ್ತಾ ಜನ ಹೋದ್ರೂ ಏನು ಇದ್ರ?
ಕಾಂಗ್ರೆಸ್ ಪರವಾಗಿ ಹುಮ್ಮಸ್ಸು ಬಹಳ ಐತಿ ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಜನರದು. ಯಾಕಂತಂದ್ರೆ ಇವತ್ತು ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಕಾಂಗ್ರೆಸ್ ಪಕ್ಷದ ಒಬ್ಬ ವಿ ಬಿ ಬಣಕಾರ್ ಸರ್ ಅದಾರ. ಪಕ್ಷದ ಆ, ಸರ್ಕಾರ ಐತಿ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಐತಿ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿ. ಇವರ ನೇತೃತ್ವದಲ್ಲಿ ಇವತ್ತು ಪಂಚ ಗ್ಯಾರಂಟಿ ಯೋಜನೆ ಕರ್ನಾಟಕದಲ್ಲಿ ಅತ್ಯಂತ ದೇಶದಲ್ಲಿ ಪ್ರತಿಷ್ಠೆ ಆಗಿತ್ತು. ಇವತ್ತು ಯಶಸ್ವಿಯಾಗಿ ಆ, ಇದೊಂದು ಐ- ಐದು ಗ್ಯಾರಂಟಿಗಳು ಇವತ್ತು ಬಡವರ ಮನೆ ಬಾಗಿಲಿಗೆ ಬಂದವು. ಅದಕ್ಕೆ ಇವತ್ತು ಮಧ್ಯಮ ವರ್ಗದವರು, ಬಡವರು, ವಿದ್ಯಾವಂತರು ಎಲ್ಲರೂ ಕಾಂಗ್ರೆಸ್ ಪಕ್ಷದ ಕಡೆಗೆ ಆ ವಾಲಿದ್ದಾರೆ. ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರ, ಇವತ್ತು ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಆಗ್ಬೇಕಾದ್ರ ಪಕ್ಷ ಆಡಳಿತದಾಗೈತಿ. ಇವತ್ತಿನ ದಿವಸ ಇಲ್ಲಿ ಆ, ಅಭಿವೃದ್ಧಿ ಆಗ್ಬೇಕು, ಹೆಚ್ಚಿನ ಕೆಲಸ ಆಗ್ಬೇಕು. ಪಕ್ಕಾ ಗಟ್ರ, ರಸ್ತೆ, ಆ, ಈ ಮೂಲಭೂತ ಸೌಲಭ್ಯಗಳು ಎಲ್ಲಾ ದೃಷ್ಟಿಯಿಂದನೂ ಅನುಕೂಲ ಆಗ್ಬೇಕು. ಅದಕ್ಕ ಎಲ್ಲ ಆ, ಅನುಭವಿ ಇರತಕ್ಕಂತ ಮತದಾರರು, ಜಾಗೃತ ಮತದಾರರು ಕಾಂಗ್ರೆಸ್ ಪಕ್ಷ ಕೈ ಹಿಡಿತಾರ. ಹದಿನೈದು ಸೀಟಿನಲ್ಲಿ ನಾವು ಹದಿನೈದಕ್ಕೆ ಹದಿನೈದು ಗೆಲ್ತೇವೆ ಅಂತಕ್ಕಂತ ವಿಶ್ವಾಸ ನಮಗೆ ಐತಿ. ಗ್ರಾಮಾಂತರ ಪ್ರದೇಶದ ಚುನಾವಣೆ ಇದು, ಪಟ್ಟಣ ಪಂಚಾಯತಿ ಚುನಾವಣೆ ಒಂದಕ್ಕೊಂದು ಇವತ್ತು ಸಂಬಂಧ ಇರ್ತೈತಿ. ಇದು ಅದಕ್ಕೆ ದಿಕ್ಸೂಚಿ ಆಕತಿ. ಇವತ್ತು ನೋಡ್ರಿ, ಈಗ ಯಾವ ಜಾತಿ ಭೇದ ಅಲ್ಲ, ಆ ಯಾವ್ದ ಮ- ಮತ ಜ- ಜಾತಿ ಭೇದ ಭಾವ ಇಲ್ಲ. ಎಲ್ಲರಿಗೂನು, ಪ್ರತಿಯೊಬ್ಬರಿಗೂನು ಇವತ್ತು ಕರೆಂಟ್ ಪೊಕ್ಕಟೆ, ಉಚಿತ ಕರೆಂಟ್ ಸಿಕ್ಕತಿ. ಆಮ್ಯಾಕ ಗೃಹಲಕ್ಷ್ಮಿ ಎರಡು ಸಾವಿರ ಪ್ರತಿಯೊಂದು ಮನೆಗೆ ಮುಟ್ಟೈತಿ. ಪ್ರತಿಯೊಬ್ಬರಿಗೂನು ಇವತ್ತು ಪಂಚ ಗ್ಯಾರಂಟಿ ಅಕ್ಕಿ, ಉಚಿತ ಅಕ್ಕಿ, ಬಡವರಿಗೆ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಉಚಿತ ಅಕ್ಕಿ ಸಿಗತ್ತಿ. ಆ ಕರೆಂಟು, ಆಮ್ಯಾಕ ಈ ಬಸ್ಸಿಂದು ಬಸ್ಸಿಂದು ಯುವನಿಧಿ ಎಲ್ಲದ ಆ, ಪ್ರತಿಯೊಂದು ಮನೆಗೆ ಒಂದಲ್ಲ ಒಂದು ರೀತಿ ಒಳಗ ಅದು ಲಾಭ ಆಗೈತಿ. ಅದಕ್ಕ ಮಧ್ಯಮ ವರ್ಗದವರು, ಬಡವರು, ಸುಶಿಕ್ಷಿತರು, ವಿದ್ಯಾವಂತರು ಎಲ್ಲರೂ ಇವತ್ತು ರೈತರು ಎಲ್ಲರೂ ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರ. ನಮ್ಮ ಹದಿನೈದು ಅಭ್ಯರ್ಥಿಗಳು ಆ ಪ್ರಚಂಡ ಬಹುಮತದಿಂದ ಆರಿಸಿ ಬರ್ತಾರ. ನಿಚ್ಚಳ ಬಹುಮತದಿಂದ ನಮ್ಮ ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಅಧಿಕಾರಕ್ಕೆ ಬರ್ತೈತಿ, ಅದ್ರಾಗೆ ಎರಡು ಮಾತಿಲ್ಲ.
ಈ ಕಾಂಗ್ರೆಸ್ ಅಲ್ಲಿ ಒಳಕುಂಟಾಗೈತಿ ಅಂತ ಮಾತಾಡ್ತಾರೆ.
ಇಲ್ಲ, ಯಾರು ಹೇಳಿದ್ರು ಸುಳ್ಳು ಅದು.
ಕೆಲವರು ಟಿಕೆಟ್ ತಪ್ಪಿಸಿದಾರ, ಕೆಲವರು ಟಿಕೆಟ್.
ಇಲ್ಲ, ಈಗ ನಾಲ್ಕು ಒಂದು ವಾರ್ಡ್ನ್ಯಾಗ ನಾಲ್ಕು ಐದು ಮಂದಿ ಟಿಕೆಟ್ ಕೇಳ್ಯಾರ, ಹೌದಾ? ಅವ್ರ ಐದು ಮಂದಿನೂ ಸಮರ್ಥರ. ಆದ್ರೆ ಯಾರಿಗಾರ ಒಬ್ರಿಗೆ ಕೊಡ್ಬೇಕಲ್ಲ ಟಿಕೆಟ್, ಒಬ್ರಿಗೆ ತಾನೇ ಕೊಡೋದು ಟಿಕೆಟ್. ಅದಕ್ಕೆ ಅವ್ರು ಬೇರೆ ಬೇರೆ ರೀತಿ ಒಳಗ ನಾವು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೇವೆ ಪಕ್ಷದಾಗ. ಇದ್ರಾಗ ತ್ಯಾಗ ಜೀವಿ ಇರ್ಬೇಕು. ಖಾದ್ರಿ ಸಾಹೇಬ್ರು ಬಂದಿದ್ರು, ಅವರು ತ್ಯಾಗ ಮಾಡ್ಲಿಲ್ವಾ? ಈಗ ಆ ಶಿಗ್ಗಾಂವದಲ್ಲಿ ಈಗ ಹಾನಗಲ್ ತಾಲೂಕಿಂದ ತಗೊಂಬಂದು ಅವ್ರನ್ನ ಪಟ್ಟಣರನ್ನ ಕೊಟ್ರು. ಅವ್ರು ಹೈಕಮಾಂಡ್ ಆ, ಇವ್ರಿಗೆ ಆ, ಮ- ಮಾತಿಗೆ ಬೆಲೆ ಕೊಟ್ಟು ಅವ್ರನ್ನ ಪಟ್ಟಣರನ್ನ ಆರಿಸಿ ತಗೊಂಬಂದ್ರು ಅವರು. ಅವ್ರಿಗೊಂದು ಆ, ಬೇರೆ ರೀತಿಯೊಳಗೆ ಅವ್ರಿಗೆ ಆ, ನಿಗಮದ ಅಧ್ಯಕ್ಷರು, ವಿದ್ಯುತ್ ಶಕ್ತಿ ನಿಗಮದ ಅಧ್ಯಕ್ಷರು ಮಾಡಿದ್ರು ಹಿಂಗ.
ಕಾಂಗ್ರೆಸ್ನವರು ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಹೇಳಿ ಬಂಡಾಯ ಮಾಡ್ತೀವಿ ಅಂತ ನಿಂತಿದ್ದಾರೆ, ಅವ್ರಿಗೇನು ಹೇಳ್ತಿದ್ರಿ ಈಗ?
ಹೌನ್ರಿ, ನಾವು ಇನ್ನೂ ಕಾಲ ಮಿಂಚಿಲ್ಲ. ಅವರೆಲ್ಲರೂ ನಮ್ಮ ಸಹೋದರರ, ಹೌದಾ? ಅವ್ರೇನ್ ಬೇರೆ ಅಲ್ಲ, ನಮ್ಮ ಪಕ್ಷದವರ. ಅವರು ಪ್ರಾಮಾಣಿಕವಾಗಿ ವಿಧಾನಸಭೆ, ಲೋಕಸಭೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ದುಡಿದಂತರ. ಆ, ಅವ್ರ ಬಗ್ಗೆ ನಮಗೆ ಕನಿಕರ ಐತಿ. ಆದ್ರ ಅವ್ರ ದುಡುಕಿನಿಂದ ಯಾರೋ ಕೆಲವೊಂದು ಕಿಡಿಗೇಡಿಗಳ ಮಾತನ್ನ ಕೇಳಿ ಅವರು ಆ ಪಕ್ಷದ ಅಧಿಕೃತ ಅಭ್ಯರ್ಥಿ ವಿರುದ್ಧ ನಿಂತ್ಕೊಂಡಾರ. ಇನ್ನೂ ಸಮಯ ಆ, ಮಿಕ್ಕಿಲ್ಲ. ಅವರೆಲ್ಲರೂ ನಿವೃತ್ತಿ ಹೊಂದಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಮ್ಮ ಒಂದು ಆ, ಬಹುಮತವನ್ನ, ತಮ್ಮ ಒಂದು ಸಹಕಾರವನ್ನ ಕೊಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಅವರು ದಾರಿ ಮಾಡಿಕೊಟ್ರೆ ಬಹಳ ಒಳ್ಳೆಯದು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ.